ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to my channel. ಇವತ್ತು ನಾನು ದೀಪಾವಳಿ ಹಿಂದಿನ ದಿನದ್ದು ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ತುಂಬ ಲೇಟಾಗಿ ಮಾಡ್ತಾ ಇದ್ದೀನಿ. ವಿಡಿಯೋನ ಇಷ್ಟು ಲೇಟಾಗಿ ಅಪ್ಲೋಡ್ ಮಾಡ್ತಾ ಇರೋದಕ್ಕೆ ಕ್ಷಮೆ ಇರಲಿ. ಇವತ್ತು ನಾವು ನಾಳೆ ದೀಪಾವಳಿ ಹಬ್ಬಕ್ಕೆ ಆಫೀಸ್ ಪೂಜೆ ಮಾಡೋದಕ್ಕೆ ಅಂತ ಸ್ವೀಟ್ಸ್ ಎಲ್ಲ ಕೊಡಬೇಕಲ್ಲ, ಸ್ವೀಟ್ಸ್ ಎಲ್ಲ ತರಬೇಕಿತ್ತು. ಸೊ ಹಾಗಾಗಿ ಸ್ವೀಟ್ಸ್ ತರೋಣ ಅಂತ ಹೇಳಿ ಕರ್ಕೊಂಡೋಗಿದ್ರು. ತುಂಬ ಮಳೆ ಇತ್ತು, ತುಂಬ ಅಂದರೆ ಸಿಕ್ಕಾಪಟ್ಟೆ ಮಳೆ ಇತ್ತು. ಸೊ ಹೊರಡಬೇಕಾದ್ರೆ ಅಷ್ಟು ಮಳೆ ಇರಲಿಲ್ಲ, ಬಟ್ ಹೊರಟಾದ್ಮೇಲೆ ಒಂದೇ ಸಲ ಮಳೆ, ಅದು ಎಲ್ಲಿತ್ತೋ ಗೊತ್ತಿಲ್ಲ, ಮಳೆ ಬಂದ್ಬಿಡ್ತು. ಈ ಬೆಂಗಳೂರು ವೆದರೇ ಹೀಗೆ, ತುಂಬ ಬಿಸಿಲಿರುತ್ತೆ, ಸಡನ್ನಾಗಿ ಮಳೆ ಬಂದ್ಬಿಡುತ್ತೆ. ಮಳೆ ಬರುತ್ತೆ ಅನ್ನೋದೇ ಗೊತ್ತಾಗಲ್ಲ, ಆ ಥರ ಮಳೆ ಬಂದ್ಬಿಡುತ್ತೆ. ಅದಾದಮೇಲೆ ಸ್ವೀಟ್ಸ್ ಅಂಗಡಿ ಮುಂದೆ ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ. ತುಂಬ ಮಳೆ ಬರ್ತಾಯಿತ್ತು, ಕಾರಿಂದ ಇಳಿಯೋಕ್ಕೆ ಆಗಲಿಲ್ಲ. ಸೊ ಮಳೆ ನಿಲ್ಲದೆ ಇರೋ ಕಾರಣ ನಾವು ವಾಪಸ್ ಬರಬೇಕಾಯ್ತು. ವಾಪಸ್ ಬಂದುಬಿಟ್ಟು ಬೇರೆ ಕಡೆ ಎಲ್ಲಾದರೂ ಅರೇಂಜ್ ಮಾಡ್ಕೋತೀನಿ, ತರ್ತೀನಿ ಅಂತ ಹೇಳಿ ವಾಪಸ್ ಕರ್ಕೊಂಬಂದರು. ಈ ಥರ ಹೊಸ ದೀಪ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಮೊನ್ನೆ ತೊಗೊಳಕ್ಕೆ ಹೋದೆ, ಬಟ್ ನನಗೆ ಸಿಕ್ಕಿರಲಿಲ್ಲ. ಇದೇ ಥರ ಬೇಕು ಅಂತ ಹೇಳಿಬಿಟ್ಟು, ಅಂದರೆ ನಮ್ಮ ಅತ್ತೆ ಮನೇಲಿ ಇದೇ ಥರ ದೀಪ ಹಚ್ತಾಯಿದ್ರು, ಹಾಗಾಗಿ ಇದೇ ಥರ ದೀಪ ಬೇಕು ಅಂತ ಕೇಳಿ ಕರ್ಕೊಂಡೋಗಿದ್ದೆ ನನ್ನ ಹಸ್ಬೆಂಡ್ನ. ಸಿಕ್ಕಿರಲಿಲ್ಲ ಆವಾಗ. ಇವಾಗ ಅದೆಲ್ಲೋ ಸಿಕ್ತು, ರೋಡ್ ಸೈಡಲ್ಲಿ ಮಾರ್ತಾಯಿದ್ರು ಅಂತ ಹೇಳಿ ತೊಗೊಂಬಂದಿದ್ದಾರೆ. ಸೊ ಹೀಗೆ ಬತ್ತಿ ಹಾಕಿಬಿಟ್ಟು ಇದನ್ನು ಹೀಗೆ ಇಡೋದು. ಸೊ ತೊಳೆದಿಟ್ಟಿದ್ದೀನಿ, ಇವಾಗ ಒರೆಸ್ಬಿಟ್ಟು ದೀಪ ಹಚ್ಚಬೇಕು.
ಸೊ ದೇವ್ರ ಮನೇಲಿ ಒಂದು ದೀಪ. ಸೊ ಪೂಜೆ ಆಗಿದೆ, ದೀಪನೂ ಹಚ್ಚಾಗಿದೆ. ಸೊ ಹೊಸ ದೀಪ ನೋಡೋಣ ಹೇಗೆ ಹಚ್ಚಿದ್ದೀನಿ ಅಂತ. ಸರಿ ಉರಿತಾ ಇದೆ. ಈಗ ಉರಿತಾ ಇದೆ. ಈ ಥರ ದೀಪ ತಂದ್ರೆ ಏನು ಗಾಳಿಗೆ ಆರೋಗೋದು ಇಲ್ಲ, ಎಷ್ಟು ಗಾಳಿ ಬೀಸಿದ್ರೂ ಉರಿತಾನೆ ಇರುತ್ತೆ. ಸೊ ನಾನು ಅದಕ್ಕೆ ಇದೇ ಥರ ದೀಪ ಬೇಕು ಅಂತ ಹೇಳಿದ್ದೆ ನಾನು. ನಾನು ಹೋದಾಗ ಸಿಕ್ಕಿರಲಿಲ್ಲ ನನಗೆ. ಎಷ್ಟೊಂದು ದೀಪಗಳು ನೋಡಿ, ವೆರೈಟಿ ವೆರೈಟಿ ದೀಪಗಳಿತ್ತು, ಸಿಕ್ಕಿರಲಿಲ್ಲ. ಅವರೆಲ್ಲ ಹೋಗ್ತಾ ಇದ್ರು ಅಂತ ಹೇಳ್ಬಿಟ್ಟು ರೋಡ್ ಸೈಡಲ್ಲಿ ಸಿಕ್ತು ಅಂತ ಹೇಳಿ ತೊಗೊಂಡ್ಬಂದಿದ್ದಾರೆ. ಸೊ ನನ್ನ ಮಗಳಿಲ್ಲ, ಅತ್ತೆ ಮನೆಗೆ ಕಳಿಸಿದ್ದೀನಿ. ಅವಳಿದ್ರೆ ಇಲ್ಲಿ ಪೂಜೆ ಮಾಡೋಕ್ಕೆ ಬಿಡಲ್ಲ, ದೀಪ ಹಚ್ಚಕ್ಕೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಎಳ್ದಾಕ್ತಾಳೆ. ಬೆಳೀತಾ ಬೆಳೀತಾ ತುಂಬ ತೀಟೆ ಆಗ್ಬಿಟ್ಟಿದ್ದಾಳೆ. ಏನು ಮಾಡೋಕ್ಕೆ ಹೋದರೂ ಎಲ್ಲ ಎಳ್ದಾಕ್ಬಿಡ್ತಾಳೆ. ಸೊ ಪೂಜೆ ಮಾಡೋಕ್ಕೆ ಬಿಡಲ್ಲ, ದೀಪ ಹಚ್ಚೋಣ ಅಂತ ಹೇಳಿ ಅವರು ನಾಳೆ ಆಫೀಸಲ್ಲಿ ಪೂಜೆ ಇರೋದ್ರಿಂದ ಅವರು ಅದ್ರ ಪ್ರಿಪ್ರೇಷನಲ್ಲಿದ್ದರು. ಹಾಗಾಗಿ ಅಮ್ಮನ ಮನೇಲಿ ಬಿಟ್ಟು ಬರ್ತೀನಿ ಅಂತ ಹೇಳಿ ಬಿಟ್ಟು ಬಂದಿದ್ದಾರೆ. ಸ್ವಲ್ಪ ಪೂಜೆ ಎಲ್ಲ ಮುಗಿಸ್ಕೊಂಡು ದೀಪನೂ ಹಚ್ಚಾಯಿತು. ಎಷ್ಟೊತ್ತಿಗೆ ಕರ್ಕೊಬರ್ತಾಯಿಲ್ಲ ಗೊತ್ತಿಲ್ಲ, ಅವಳಿಲ್ಲದೆ ಮನೆಯೆಲ್ಲ ಬಿಕೋ ಅಂತ ಇದೆ. ನಾನು ಮಾತಾಡ್ತಾ ಇದ್ರೆ ನಿಮಗೆ ಬರೀ ಪಟಾಕಿ ಸೌಂಡೇ ಕೇಳಿಸ್ಬೋದು. ಪಟಾಕಿ ಹೊಡಿತಾ ಇದ್ದಾರೆ. ಸೊ ತೋರಿಸ್ತೀನಿ ಬನ್ನಿ, ಪಟಾಕಿ ಹೊಡಿತಾ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ಕಾಣಿಸ್ತಾ ಇಲ್ಲ, ಬರೀ ಸೌಂಡ್ ಕೇಳಿಸ್ತಾ ಇದೆ. ಆವಾಗಲೇ ಇಲ್ಲಿ ಯಾರೋ ಹೊಡೆದ್ರು, ಮರ ಅಡ್ಡ ಇತ್ತು. ಈ ಕಡೆಯಿಂದ ಆ ಕಡೆಯಿಂದ ಎಲ್ಲ ಕಡೆಯಿಂದ ಸೌಂಡ್ ಬರ್ತಾ ಇದೆ. ಎಲ್ಲಡಿ ಓ ಮೈ ಗಾಡ್, ಈ ಕಡೆಯಿಂದ ಸೌಂಡ್.
ನಾಳೆ ಆಫೀಸ್ ಪೂಜೆ ಇದೆ. ಸೊ ನಾಳೆಗೆ ಗಾಡಿಗಳೆಲ್ಲ ಪೂಜೆ ಮಾಡ್ತಾರೆ. ಹಾಗಾಗಿ ಎಲ್ಲ ವರ್ಕರ್ಸ್ಗೆಲ್ಲ ಕೊಡಬೇಕಲ್ಲ, ಏನು ಕಡಲೆಪುರಿ ಸ್ವೀಟ್ಸ್ ಎಲ್ಲ ರೆಡಿ ಮಾಡಬೇಕಿತ್ತು. ಹಾಗಾಗಿ ಅತ್ತೆ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಅಲ್ಲಿ ಹೋಗ್ಬಿಟ್ಟೆಲ್ಲ ರೆಡಿ ಮಾಡಬೇಕಂತ ಹೊರಟಿದ್ದೀನಿ. ಬಟ್ ಬೇಡ ಅಂತ ಹೇಳಿದ್ರು. ಯಾಕೆಂದರೆ ಆಫೀಸಿಂದನೇ ಹುಡುಗರು ಬಂದುಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದಾರಂತೆ. ಸೊ ಬೆಳಗ್ಗೆ ಬೇಗ ಎದ್ದು ಅಮ್ಮನ ಮನೆಗೆ ಹೋಗಿ ಅಲ್ಲಿ ನಾಳೆ ಪೂಜೆಗೆಲ್ಲ ಸ್ವಲ್ಪ ಪ್ರಿಪ್ರೇಷನ್ ಮಾಡಿಕೊಂಡು ಅಲ್ಲಿಂದ ಆಫೀಸ್ಗೆ ಹೋಗಿ ಪೂಜೆ ಮುಗಿಸ್ಬೇಕು. ಸೊ ಹಾಗಾಗಿ ಇವಾಗ ನನಗೆ ಅಡುಗೆ ಎಲ್ಲ ಆಗಿದೆ. ನಾಳೆ ಪೂಜೆಗೆ ಏನೇನು ಬೇಕೋ ಎಲ್ಲ ತಯಾರಿ ಮಾಡ್ಕೋಬೇಕು.
ಹಿಂಗೆ ಪದೇ ಪದೇ ಅದೇ ಹೇಳ್ಬೇಕಾ ನೀನು ತಿನ್ಬೇಡ ತಿನ್ಬೇಡ ಅಂತ? ಹಾಂ, ಹೌನು ಮುದ್ದು ಮಾಡ್ಬಿಟ್ರೆ ಹೆದರ್ಕೊಂಬಿಡ್ಬೇಕಾ ನಾನು? ಏನು ಮುದ್ದು ಮಾಡೋದು ನೀನು? ನಾನು ತಿನ್ಬೇಡ ಅಂತ ಹೇಳಿದ್ದೀನಿ ತಾನೇ ಒಂದು ಸತಿ. ಕ್ರೀಮ್ ಅದು.
<laughs> ನನ್ನ ಮಗಳು ಅವಳ ಲೋಷನ್ನ ತೊಗೊಂಡು ಎಲ್ಲ ತಿಂತಾ ಕೂತಿದ್ಲು. ಸೊ ಅದಕ್ಕೆ ತಿನ್ನಬಾರ್ದು ಅಂತ ಬೈತಾ ಇದ್ದಾರೆ ಸುಮ್ಮನೆ ತಮಾಷೆಗೋಸ್ಕರ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಇವತ್ತು. ನಾಳೆ ಆಫೀಸ್ ಪೂಜೆ ಇರುತ್ತೆ, ಅದು ಇನ್ನೊಂದು ವ್ಲಾಗಲ್ಲಿ ಬರುತ್ತೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.